ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಬ್ಲೌಸ್ ಕಟಿಂಗನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಏನು ವಿಶೇಷ ಅಂದರೆ, ಒಂದು ಎರಡು ಅಳತೆ ಗೊತ್ತಾದರೆ ಸಾಕು ನಮಗೆ, ನಾವು ಬ್ಲೌಸ್ ಕಟಿಂಗನ್ನು ಮಾಡ್ಕೋಬೋದು. ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಜೊತೆಗೆ ಈ ಮೆಥಡಲ್ಲಿ ಕಟಿಂಗ್ ಮಾಡೋದ್ರಿಂದ ಏನಕ್ಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಈ ಮೆಥಡಲ್ಲಿ ನಾವು ಕಟಿಂಗ್ ಮಾಡೋದ್ರಿಂದ ಕಸ್ಟಮರ್ಸು ಹುಡುಕ್ಕೊಂಡು ಬರ್ತಾರೆ ಫ್ರೆಂಡ್ಸ್. ಈಗ ಈ ಉದಾಹರಣೆಗೆ ಈಗ ಒಂದು ಕುಂಕುಮಕ್ಕೆ ಅಂತ ಕರೆದಿರ್ತಾರೆ ನೋಡಿ, ಅಲ್ಲಿ ಹೋದಾಗ ಹೆಣ್ಮಕ್ಳು ಅಲ್ಲಿ ಖಂಡಿತವಾಗ್ಲೂ ಕುಂಕುಮಕ್ಕೆ ಅಂತ ಒಂದು ಜಾಕೆಟ್ ಪೀಸನ್ನಾದರೂ ಕೊಟ್ಟೇ ಕೊಡ್ತಾರೆ. ಇವತ್ತಿನ ಟ್ರೆಂಡಲ್ಲಿ ಅದೊಂದು ಫ್ಯಾಷನ್ನು ಕೂಡ ಆಗ್ಬಿಟ್ಟಿದೆ. ಅಂಥ ಟೈಮಲ್ಲಿ ಆ ಕುಂಕುಮಕ್ಕೆ ಕೊಡುವಂಥ ಬ್ಲೌಸ್ ಪೀಸ್ ಏನು ಕೊಡ್ತಾರೆ ಗೊತ್ತಾ? ಕೊಟ್ಟ ಮೇಲೆ 1 ಮೀಟರ್ ಕೊಡಬೇಕು, ಕೊಡಲ್ಲ, ಆ ರೀತಿ ಕೊಡಲ್ಲ. ಕೊಟ್ಟಿದ್ದೀವಿ ಕೊಟ್ಟಂಗೂ ಇರಬೇಕು, ಅದು ಅವ್ರಿಗೆ ಉಪಯೋಗ ಬರದೇ ಇದ್ದಂಗೂ ಇರಬೇಕು. ಆ ರೀತಿ ಹಂಗೆ ಕೆಲವರು, ಎಲ್ಲ ಅಂತಲ್ಲ, ಕೆಲವರು ಆ ರೀತಿ ಮಾಡ್ತಾರೆ. ಅಂಥ ಕೆಲವರು ಕೊಟ್ಟವರಲ್ಲಿ ನಮ್ಮ ಕಸ್ಟಮರ್ಸ್ ಏನಿರ್ತಾರೋ ಅವರು ತಂದು ಇದನ್ನು ವೇಸ್ಟ್ ಆಗುತ್ತೆ ಕಣಪ್ಪ, ಏನಾದರೂ ಮಾಡಿ ಇದನ್ನು ಟ್ರೈ ಮಾಡು, ಹೊಲ್ದು ಕೊಡು, ಈ ರೀತಿ ಎಲ್ಲ ಕೇಳುವುದುಂಟು. ಇದು ನಿಮಗೆ ಟೈಲರ್ಸ್ ಏನಾದ್ರು ನೋಡ್ತಾ ಇದ್ದರೆ ಇದು ಅನುಭವ ನಿಮ್ಗೆ ಖಂಡಿತ ಆಗಿರುತ್ತೆ. ಎಲ್ಲ ಒಂದೇ ರೀತಿ ಇರಲ್ಲ. ಅದಕ್ಕೋಸ್ಕರ ಈ ಮೆಥಡಲ್ಲಿ ನೀವು ಟ್ರೈ ಮಾಡೋದ್ರಿಂದ ನಾನೇನು ಈ ಕಟಿಂಗೆಲ್ಲ ಮಾಡ್ತೀನ ನೋಡಿ, ಅದನ್ನು ಸಾಕಾಗದೇ ಇರೋ ಬಟ್ಟೆಯಲ್ಲಿ ನಾವು ಇಷ್ಟು ಅಳತೆ ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡೋದು, ಕಟಿಂಗ್ ಮಾಡಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಹೇಳಿದೆ, ಈ ರೀತಿ ನೀವು ಕಟಿಂಗ್ ಮೆಥಡಲ್ಲಿ ಕಟಿಂಗ್ ಮಾಡೋದನ್ನ ಕಲ್ತ್ಕೊಂಡ್ರೆ ಆರಾಮಾಗಿ ನಿಮಗೆ ಕಸ್ಟಮರ್ಸ್ ಖಂಡಿತ ಹುಡುಕೊಂಡು ಬರ್ತಾರೆ ಫ್ರೆಂಡ್ಸ್, ಇದಂತೂ ಖಂಡಿತ. ಬನ್ನಿ ಆಗಿದ್ರೆ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ಇದು ಒಂದು 75ಕ್ಕೂ ಕಡಿಮೆ ಪೀಸ್ ಇದೆ ಫ್ರೆಂಡ್ಸ್, ಇದು ತುಂಬಾ ಕಡಿಮೆ ಇದೆ. ಈಗ ಇದನ್ನು ನಾನು ಈಗ ನೋಡಿ ಈ ರೀತಿ ಮಡ್ಚಿದ್ರೆ ಪರವಾಗಿಲ್ಲ, ಸಾಕಾಗುತ್ತೆ. ಲೆಂತು ಸಾಲಲ್ಲ, ಅಡ್ಜಸ್ಟ್ ಮಾಡ್ಕೋಬೋದು. ನಾವು ಈ ರೀತಿ ಸೀದಾ ಮಡ್ಸೋಕೆ ಹೋದ್ರೆ ಏನಾಗುತ್ತೆ, ನಮಗಿದ್ದದ್ದು ಬಟ್ಟೆ ಸಾಕಾಗೋದೇ ಇಲ್ಲ ಫ್ರೆಂಡ್ಸ್. ಸ್ಲೀವ್ಸ್ಗೆ ಖಂಡಿತ ಸಾಕಾಗಲ್ಲ. ಸ್ಲೀವ್ಸ್ ಒಂದು 10 ಇಂಚ್ ಬರುತ್ತೆ, ಸಾಕಾಗಲ್ಲ ಲೆಂತು. ಅದಕ್ಕೋಸ್ಕರ ನಾವು ಉದ್ದನ ಫಸ್ಟು ಮಡ್ಚ್ಕೊಳ್ಳೋದನ್ನು ನೀಟಾಗಿ ಯಾವ ಕಡೆ ಮಡ್ಚ್ಕೊಂಡ್ರೆ ಎಷ್ಟು ಲೆಂತ್ ಬಟ್ಟೆ ಬರುತ್ತೆ ಬಿಡ್ತು ಅಂತ ನೀವು ನೋಡ್ಕೋಬೇಕಾಗತ್ತೆ. ಈಗ ನೋಡಿ, ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಇದು 36 ಎದೆ ಸುತ್ತಳತೆಯ ಬ್ಲೌಸು. ಈಗ ಫಸ್ಟು ನಾನಿಲ್ಲಿ ಈಗ ನೋಡಿ ಮಡ್ಚ್ಕೊಂಡೆ. ಈಗ 9 ರೆಡಿ ಬರಬೇಕು ನಮಗೆ. ಎಕ್ಸ್ಟ್ರಾ 2 ಇಂಚು ಅಂದರೆ 11 ಇಂಚುವರೆಗೂ ನಮಗೆ ಬಟ್ಟೆ ಬಿಡ್ತು ಬೇಕಾಗತ್ತೆ. ಫಸ್ಟು 11 ಇಂಚು ನೋಡಿದ್ರಲ್ಲ, 11 ಇಂಚ್ಗೆ ನಾವು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಬಿಡೋಣ. ನೋಡಿ, 11 ಇಂಚ್ಗೆ ಫಸ್ಟು ವಿಡ್ತಾಯಿತು. ಈಗ ವಿಡ್ತಾಗಿದೆ, ಕಟ್ ಮಾಡಿ ತೆಗೆದು ಇಟ್ಬಿಟ್ರೆ ನಾವು ಲೆಂತ್ ಎಷ್ಟು ಬೇಕಾಗತ್ತೆ ಅಂತ. ತೀರಾ ಕಡಿಮೆ ಇದ್ದಾಗ ಇನ್ನೂ ಒಂದು ಮೆಥಡ್ ಇದೆ, ಇನ್ನೊಂದು ಬ್ಲೌಸ್ಗೆ ನಾನು ಕಟ್ ಮಾಡಿ ತೋರಿಸ್ತೀನಿ. ಇದು ತುಂಬಾ ಈಸಿ ಮೆಥಡು. ಅದಕ್ಕೋಸ್ಕರ ಬಿಗಿನರ್ಸ್ ಆದ್ರೂ ಈ ರೀತಿ ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದ್ರಿಂದ ನಿಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗುತ್ತೆ. ಒಬ್ಬ ಕಸ್ಟಮರ್ಸ್ ಮಿಸ್ ಆದ್ರೂ ನಮಗೆ ಲಾಸೇ. ಅದಕ್ಕೋಸ್ಕರ ನಾವೇನೇ ಕೆಲಸ ಮಾಡಿದ್ರು ಏನು ನಮಗೆ ಸ್ಟಿಚಿಂಗ್ ಮಾಡ್ಸೋಕ್ಕೆ ಬರ್ತಾರೆ ನೋಡಿ ಕಸ್ಟಮರ್ಸು, ಅವ್ರಿಗೆ ಫೇವರ್ ಆಗೋ ರೀತಿಯೇ ನಾವು ಕಟಿಂಗೇ ಆಗ್ಬೋದು ಸ್ಟಿಚಿಂಗೇ ಆಗ್ಬೋದು ಮಾಡಿದ್ರೆ ಆಟೋಮೆಟಿಕಲಿ ನಮ್ಮ ಏನಂತಾರೆ ಬಿಸ್ನೆಸ್ಸು ಇನ್ಕ್ರೀಸ್ ಆಗುತ್ತೆ. ಸೊ ಅಲ್ಲಿಗೆ ನಿಮ್ಗೆ ಏನಾಗುತ್ತೆ, ಕೆಲಸನೂ ಸಿಗತ್ತೆ, ಜೊತೆಗೆ ಹಣನೂ ಸಿಗತ್ತೆ. ಆ ರೀತಿ ಬನ್ನಿ ಈಗ ನೋಡೋಣ. ಈಗ ಇದು ಲೆಂತ್ ಬಂದು 15 ಇಂಚಿದೆ, ರೆಡಿ 15 ಇಂಚಿದೆ ನೋಡಿ. ಇದು ಬರೀ 15.5 ಇದೆ ಲೆಂತು, 15.5 ಇದೆ. ನಮಗೆ ಎಕ್ಸ್ಟ್ರಾ ಈಗ 15 ಇಂಚಿದ್ದಾಗ ನಮಗೆ 17 ಇಂಚು ಬಟ್ಟೆ ಬೇಕಾಗತ್ತೆ. ಈಗ ಅದನ್ನು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಮೇಲ್ಗಡೆ ಪೀಸನ್ನು ಮೇಲ್ಗಡೆಗೆ ಎಳ್ಕೊಳ್ಳೋದು. ಈಗ ನೋಡಿ, ಇಲ್ಲಿಂದ ಈಗ 17 ಇಂಚು ನಮಗೆ ಸಿಕ್ಕಿದೆ. ಈಗ ಏನು ಮಾಡಬೇಕು ನೋಡಿ, ಇಲ್ಲಿಗೆ 4 ಕರೆಕ್ಟಾಗಿ ಇಲ್ಲಿಗೊಂದು ಮಾರ್ಕ್ ಮಾಡ್ಕೋಬೇಕು. ಪುನಃ ಇಲ್ಲಿ 3 ಇಂಚು ಬರುತ್ತೆ, 3 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಈಗ ನೋಡಿ ಇಲ್ಲಿಂದ ಇಲ್ಲಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡು ಇದನ್ನು ಸೈಡಲ್ಲಿ ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಡಬೇಕು. ಇಲ್ಲಿ ಬಟ್ಟೆಗೆ ನಾವು ಒಂದು ಕ್ರಾಸ್ ಬೆಲ್ಟನ್ನು ಕಟ್ ಮಾಡಬೇಕಾದ್ರೆ ನೋಡಿ ನಮಗೆ ಹಾರ್ಮೋಲ್ ಹತ್ರ ಬರುತ್ತೆ ನೋಡಿ, ಹಾರ್ಮೋಲ್ ಹತ್ರ ಕಟಿಂಗನ್ನು ಮಾಡ್ಕೋಬೋದು. ಇಷ್ಟ ಅಳತೆಗೆ ನೋಡಿ ನಾವು ಇಲ್ಲಿಗೆ 4.75 ಇಡಬೇಕು. 5 ಇಂಚುವರೆಗೂ ಇರ್ಬೋದು, ಇದಕ್ಕೆ 4.75 ಸಾಕು. ಇಲ್ಲಿಂದ 3 ಇಂಚು ತೆಗೆದ್ರೆ ಎಷ್ಟು ಬರುತ್ತೆ ಅದು ವಿಡ್ತಾಗತ್ತೆ ನೋಡಿ, 1.75 ಬರುತ್ತೆ. 2 ಇಂಚುವರೆಗೂ ಇಡ್ಬೋದು, ಏನು ತೊಂದರೆ ಇಲ್ಲ. ಇಲ್ಲಿ 5.5 ಇಂಚಿಗೆ 5 ಇಂಚು ಸಾಕಾಗತ್ತೆ. ಹಾಫ್ ಇಂಚ್ ನಮ್ಮ ಮಾರ್ಜಿನ್ ಮೇಲೆ ಕೆಳಗಡೆ ಹೋಗೋದ್ರಿಂದ ಹಾಫ್ ಇಂಚನ್ನು ಬಿಟ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇ 7 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ಇಲ್ಲಿಗೊಂದು ಗೆರೆ ಹಾಕಿ ಇಲ್ಲಿ ನೋಡಿ ಇದನ್ನು ಈ ರೀತಿ ಇಲ್ಲೊಂದು ಕ್ರಾಸಾಗಿ ಇದು ಹಾಕಬೇಕು. ಇವರು ಜಾಸ್ತಿ ಡೀಪನ್ನು ಇಟ್ಕೊಳ್ಳಲ್ಲ, 7.5ವರೆಗೂ ನಾನು ಇಡ್ತಾಯಿದ್ದೀನಿ. ಇಷ್ಟಾಯ್ತಲ್ವ? ಈಗ ನೋಡಿ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಅರ್ಧಕ್ಕೆ, ಇಲ್ಲಿ ಎಷ್ಟು ಬರುತ್ತೆ ಅಷ್ಟು ಅರ್ಧಕ್ಕೆ, ಮತ್ತು ಇಲ್ಲಿಂದ 9, ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು, ಯಾಕಂದರೆ ಮಾರ್ಜಿನ್ಗೆ ಹೋಗುತ್ತೆ. ಈ ರೀತಿ ಕ್ರಾಸಾಗಿ ಕೈಯಲ್ಲೇ ಹಾಕ್ಕೊಳ್ಳಿ. ಮತ್ತು ಇಲ್ಲಿ 7.5 30 ಬರುತ್ತೆ ಸೊಂಟದ ಸುತ್ತಳತೆ. ವೇಸ್ಟ್ ಸೈಜು ನಮಗೆ 7.5, 7.5 ಪ್ಲಸ್ 1 ಇಂಚು 8.5ಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಇದಕ್ಕೂ ಇದಕ್ಕೂ ಗೆರೆಯನ್ನು ಹಾಕೋಬೇಕು ನೋಡಿ. ಈ ರೀತಿ ಹಾಕೊಂಡು ಇನ್ನೂ ಕಟ್ ಮಾಡ್ಕೊಳ್ಳೋದು ನೋಡಿ ಈ ರೀತಿ.
ಇದನ್ನು ಅಷ್ಟೇ ಕಟ್ ಮಾಡ್ಕೊಳ್ಳೋಣ. ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಒಂದು ಹಾಫ್ ಇಂಚಷ್ಟು ಶೇಪನ್ನು ತಗೋಬೇಕು ಫ್ರಂಟಲ್ಲಿ. ನೋಡಿ, ಹಾಫ್ ಇಂಚ್ ಫ್ರಂಟಲ್ಲಿ ಇಷ್ಟು ಮಾಡಿದ್ರೆ ನಿಮಗೆ ಬಾಡಿ ಪಾರ್ಟು ಕೆಲಸ ಮುಗೀತು. ಸ್ಟಿಚಿಂಗಲ್ಲಿ ಹೇಳ್ಕೊಡ್ತೀನಿ ಯಾವ ರೀತಿ ಅದನ್ನು ನಾವು ಕ್ರಾಸ್ ಬೆಲ್ಟನ್ನು ತಗೊಳ್ಳೋದು ಅಂತ. ಈಗ ಸ್ಲೀವ್ಸು ಈಗ ನೋಡಿ, ಇಲ್ಲಿ 1.5 ಇಂಚಿಗೆ ಮಾರ್ಕನ್ನು ಮಾಡಿದ್ದೀನಿ. ಇಲ್ಲಿ ನಮಗೆ 9.5 ಇಂಚು ಲೆಂತ್ ಬೇಕಾಗತ್ತೆ. ನಾನು 10 ಇಂಚ್ಗೆ ಮಾರ್ಕನ್ನು ಮಾಡ್ಕೋತೀನಿ. ಯಾಕೆ ಅಂದರೆ ಹಾಫ್ ಇಂಚ್ 9.5ಗೆ ಆಯಿತು. ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟರೆ ನಮಗೆ 10 ಇಂಚು ಸಿಗತ್ತೆ ಕರೆಕ್ಟಾಗಿ. ಈಗ ಇಲ್ಲಿಗೆ ಒಂದು ಗೆರೆಯನ್ನು ಹಾಕೊಳ್ಳೋಣ. ನಾನು ಈ ಡೌನಿಂಗನ್ನು 3.75ವರೆಗೆ, ಯಾಕೆ ಅಂದರೆ ಹತ್ತತ್ರ 10 ಇಂಚಿದೆ, ಅದಕ್ಕೋಸ್ಕರ 10 ಇಂಚಿಗಿಂತ ಮೇಲಿದ್ದರೆ 4 ಇಂಚುವರೆಗೂ ಇಟ್ಕೊತೀನಿ. ನಾನು 3.75ವರೆಗೆ ಇಟ್ಕೊಂಡೆ. ಇಲ್ಲಿ 2 ಇಂಚು ಮಾಡ್ಕೊಳ್ಳೋಣ. ಈಗ ಇಲ್ಲಿಂದ ಬಂದು 5 ಇಂಚು, 5 ಇಂಚ್ಗೆ ಒಂದು ಲೂಸು, ಸ್ಲೀವ್ಸ್ ಲೂಸ್ ಬರುತ್ತೆ ನೋಡಿ 5 ಇಂಚ್ಗೆ. ಈಗ ಇಲ್ಲಿಗೊಂದು ಬಟ್ಟೆ ಇದೇ ಸಾಕಾಗತ್ತೆ ಫ್ರೆಂಡ್ಸ್, ಇದು ಎಕ್ಸ್ಟ್ರಾ ಬಟ್ಟೆ ಕಟ್ಟಬೇಕಾಗಿಲ್ಲ. ಈಗ ನೋಡಿ, ಇದಕ್ಕೆ ಒಂದು ಈ ರೀತಿ ಕಟಿಂಗ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈ ರೀತಿ ನ್ಯಾಚ್ ಮಾಡ್ಕೊಬಿಟ್ರೆ ನಮಗೆ ಎಲ್ಲೆಲ್ಲಿ ಸ್ಟಿಚಿಂಗು ಇದಾಗತ್ತೆ ಅಂತ ನಮ್ಗೆ ಅಲ್ಲಲ್ಲಿಗೆ ಗೊತ್ತಾಗತ್ತೆ, ಸೆಂಟ್ರಿಗೆ ಯಾವ್ದು ಬರಬೇಕು ಅಂತ. ಇಲ್ಲಿ ನೋಡಿ, ಇಷ್ಟೇ ಶೇಪ್ ತೆಗೆಯುವಂಥದ್ದು. ಇದಿಷ್ಟು ಮಾಡ್ಕೊಂಡ್ರೆ ಈ ರೀತಿ ಮಾಡೋದ್ರಿಂದ ಕಸ್ಟಮರ್ನ ನಾವು ಎಲ್ಲೂ ಬೇರೆ ಕಡೆ ಸ್ಟಿಚ್ ಮಾಡೋಕ್ಕೆ ಹೋಗದೆ ಇರೋ ರೀತಿ ನಮ್ಮಲ್ಲೇ ಈಗ ನಾವೇ ಅವ್ರಿಗೆ ಯಾವ ರೀತಿ ಬೇಕು ಸ್ಟಿಚಿಂಗ್ ಮಾಡಿಕೊಡೋದ್ರಿಂದ ಕಸ್ಟಮರ್ ಕೈ ತಪ್ಪಾಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಮೆಥಡಲ್ಲಿ ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.